ದೊಡ್ಡ ಆಗ್ತದೆ ಅಷ್ಟೇ ದೊಡ್ಡ
ಇದು ನಾಗರವನ್ ಮರಿ, ಒಂದು ವರ್ಷದ ಮರಿ. ಮತ್ತೆ ಇದರಲ್ಲಿ ಮತ್ತೆ ಬೇರೆ ಜಾತಿ ಅಂತ ಹೇಳಿಲ್ಲ.
ಹ್ಮ್.
ನಾಗರವೇ, ನಾಗರವನಲ್ಲಿ ಮತ್ತೆ ಬೇರೆ ಜಾತಿ ಅಂತ ಹೇಳಿಲ್ಲ. ಇಲ್ಲಾಂತಂದ್ರೆ ನೀವು ಯಾವ್ದಾದ್ರು ಒಂದು ಪುಸ್ತಕ ತೆಗೆದು ಸರಿ ಮಾಡಿ
ಇದು ನಾಗರಾವಿಗೆ ಇಷ್ಟು ಉದ್ದು ಬರ್ತಾ ಇತ್ತಲ್ಲ?
ಹೌದು, ಬರ್ತದೆ.
ಅಲ್ಲ, ಹಾಗೇನು ನಾವು ನೋಡುದಿಲ್ಲ.
ಅಲ್ಲ, ಈಗ ನೀವು ನಂಬಬೇಕು. ಈಗ ನಾವು ಸಾವಿರಾರು ಹಾವು ಹಿಡ್ದವ್ರು ಮತ್ತೆ ನೀವು ನಂಬುದಿಲ್ಲ.
ಅಲ್ಲ, ನಂಬಲಿಲ್ಲ.
ಹಾ, ಒಂಚೂರು ಬ್ಯಾಟ್ರಿ ಆಫ್ ಮಾಡಿ.
ನಾನು ಕೃಷ್ಣ ಸರ್ಪ ಹೇಳ್ತರು, ಅದು ಹೆಂಗ್ ಉಳಿತದೆ ಅಂತ ಕೇಳಿದೆ.
ಇಲ್ಲ ಇಲ್ಲ, ಕೃಷ್ಣ ಸರ್ಪ ಹೇಳಿಲ್ಲ.
ಹೆಸರು ಉಂಟಲ್ಲ ಕೃಷ್ಣ ಸರ್ಪ.
ಕೃಷ್ಣ ಸರ್ಪ ಅಂದ್ರೆ ಇದಕ್ಕೆ ನಾಗರನ್ ಮರಿಗೆ ಕೃಷ್ಣ ಸರ್ಪ ಅಂತಾರೆ. ಅದರಲ್ಲಿ ಬೇರೆ ಜಾತಿ ಅಂತ ಹೇಳಿಲ್ಲ, ನಾಗರನ್ ಮರಿಗೆ ಕೃಷ್ಣ ಸರ್ಪ ಅಂತಾರೆ.
ಹ್ಮ್. ಈಗ ಎಂತ ಮಾಡುದು ಈಗ?
ಈಗ ಎಂತ ಇಲ್ಲ, ಒಂದ್ ಸಣ್ಣ ಬಾಟ್ಲು ಕೊಡಿ, ಬಾಟ್ಲಲ್ಲಿ ಹಾಕ್ತೆ.
ಅಡ್ಗೆ ಕೊಡಿ.
ಕಾಡಿ ನಂಗೆ ಮತ್ತೆ ಇವ್ರು ಕಾಳಿಂಗ ಸರ್ಪ ಅಂದ್ರಲ್ಲ ಮತ್ತೆ.
ಯಾವ್ದು ಕಾಡಿ ಇಲ್ಲ ಅಣತೆ ಎಂತರಿಂದ
ಹ್ಮ್.
ಅದು ಅವಾಗಿಂದ ಹೆಡೆ
ಇದು ನೀವು ಡೆಕೋರೇಷನ್ ಇಟ್ಟಂಗ ಆಗತ್ತೆ.
ಇದೆ ಬಂದೇ ಬಿಟ್ನಲ್ಲ ಆ ವಿಡಿಯೋ ಐಡಿಯಾ.
ಇದು ಬ್ಯಾಟ್ರಿ ಬ್ಯಾಟ್ರಿ
ನೀರಿಟ್ಟೇನ?
ಹೌದು.
ಫೋನ್ ಮಾಡಿ ಮನುಷ್ಯ.
ಅದೇ ನಿಂಗೂ ಫೋನ್ ಮಾಡಿದ್ದ
ಹಾ.
ಅದೇ ಅದೇ ಅದ್ರ ಅರ್ಧ ಕಾಡಿ.
ನೀ ಮುಂದೆ ಕೊಡುವ.
ಅವ್ನು
ಅದು ಒಂದ್ ಎರಡ್ ತಾಸ ಆತು ಅಲ್ಲೇ ನಿಂತಲ್ಲೇ ಇದ್ದ ಎಡೆ ತಕ್ಕೊಂಡಿ.
ಹ್ಮ್, ಅಲ್ಲ, ನೀವು ಸ್ವಲ್ಪ ವೇಟ್ ಮಾಡ್ರೆ ಅದು ಹೋಗ್ತಿತ್ತದು.
ಎಲ್ಲಿ ಹೋಗ್ತದೆ?
ಹೋಗ್ತದೆ, ಹಾವು ಇರೋ ಜಾಗನೇ ಅಲ್ಲ, ಮನೆ ಹೊರಗಡೆ ಹಾವನ್ ಜಾಗ.
ಅಲ್ಲ, ಹಾಗಲ್ಲ, ಹೋಗ್ತದೆ ರಾತ್ರಿ ಆಸೆ ಬದಿ ಬಂದು.
ಅಲ್ಲ, ಈಗ ಮನೆಯಿಂದ ಹೊರಗಡೆ ಹಾವನ್ ಜಾಗ.
ಅದೇ.
ಮಾಡು ಮಾರಯ್ಯ, ನೀನೇ ಎಡಿಟೆ ಮಾಡ ನಾನು.
ನಾವು
ಕೊತ್ತು.
ಅಲ್ಲ, ಅದಕ್ಕೆ ಕಣ್ಣು ಕಾಣುದಿಲ್ಲ.
ಕಾಣ್ತದೆ ಕಾಣ್ತದೆ.
ಇತ್ಲಾಗ ಮುಖ ಮಾಡ್ತದೆ.
ಕಾಣ್ತದೆ. ಅಲ್ಲ, ಅದು ನೆರಳು ನೆರಳು, ಇದ್ರ ನೆರಳು ನೋಡಿ ಆ ಕಡೆ ಬರ್ತದ್ಯಾ? ಈ ಬ್ಯಾಟ್ರಿ, ನನ್ನ ಮೊಬೈಲ್ ಬ್ಯಾಟ್ರಿ ಇದು, ಆ ಕಡೆ ನೆರಳು ಬೀಳ್ತದೆ, ಆ ಕಡೆ ನೋಡ್ತಾ ಇದೆ.
ಹಂಗಾರೆ
ಬಾ ಬಾ ಬಾ, ಇಲ್ಲ ಇಲ್ಲಿ ಮೊದ್ಲು ನೋಡ್ಕ, ಕಡೆ ನೋಡುದಲ್ಲ, ಇಲ್ಲಿ ನೋಡ್ಕ.
ಇಲ್ಲ.
ನೋಡು.
ಯಾವಾಗೂ ದೊಡ್ಡ ಹಾವು ಬರ್ತಿತ್ತೆ ಹಿಂಗೆ ಯಾರ್ ಬದಿ ಕಾಣ್ಸ್ಕೊಂಡಿ ಹೋಗ್ತಿತ್ತು ಅದು.
ಈಗ ಮರಿ ಬಂತು ಅಷ್ಟೇ.
ಮರಿ.
ನಂಗ ಕೈ ಮುಕ್ಕೊಂಡು ಅದಕ್ಕೆ ಅದೇ ಹಬ್ಬ ಬರ್ತಿತ್ತು, ಈಗ ಮರಿ ಯಾರ್ ಬಲ ಅಂದೆ ನಾನು.
ಎಷ್ಟೊತ್ತಾಯ್ತು ಬಂದು?
ಒಂದ್ ಎರಡ್ ತಾಸ ಆತ್ತೆ.
ಈಗ ಕೃಷ್ಣ ಸರ್ಪ ಅಂತ ಹೇಳ್ತಾರಲ್ಲ ಇವ್ರ, ಕೃಷ್ಣ ಸರ್ಪ ಅಂತ ಹೇಳ್ತಾರಲ್ಲ, ಹಂಗಾರೆ ಅದ್ರ ಮರಿ ಮತ್ತೆ ಎಷ್ಟು ಸಣ್ಣ ಇರೋದು?
ಎಡೆ
ಈ ಕೃಷ್ಣ ಸರ್ಪ ಕಾಣ್ತದೆ ಬಿಟ್ರೆ ಅದ್ರ ಮರಿ ಅಂತ ಕಾಣ್ತದಿಲ್ಲ ಅಲ್ಲ ಹೇಳಿ.
ಅಲ್ಲ, ಕೃಷ್ಣ ಸ್ವಲ್ಪ ಅಪರೂಪ.
ಆ, ಅಲ್ಲ, ಈಗ ಅಪರೂಪ ಅಂದ್ರು
ಆದ್ರೆ ನನಗೆ ಗೊತ್ತಿದ್ದಂಗೆ ಕೃಷ್ಣ ಸರ್ಪ ಹೇಳ್ತರು.
ಹಾ. ಹಾ, ಅಲ್ಲ ಅಲ್ಲ.
ಪುರಾಣ ಇದರಲ್ಲೂ ಬರ್ತದೆ.
ಅಲ್ಲ ಅಲ್ಲ, ಅದು ಕೃಷ್ಣ ಸರ್ಪ ಅಂತಂದ್ರೆ ಸಣ್ಣ ಮರಿಗೆ ಕೃಷ್ಣ ಸರ್ಪ ಅಂತರು.
ಕೃಷ್ಣ ಸರ್ಪ ದೊಡ್ಡ.
ಈಗ ಇಲ್ಲಿ ಉಡುಪಿ ಕಡೆಗೆ ಹೋದ್ರೆ ಕಾಳಿಂಗ ಸರ್ಪಗೆ ಕೃಷ್ಣ ಸರ್ಪ ಅಂತರು, ನಾಗರವನ್ ಮರಿಗೆ ಕೃಷ್ಣ ಸರ್ಪ ಅಂತರು.
ಅದೇ.
ಹಾಗಾದ್ರೆ ಕ- ಹಾ, ಈಗ ಕೃಷ್ಣ ಸರ್ಪ ಅಂತಂದ್ರೆ ಹಂಗಾರೆ ಇದ್ರ ಮರಿ ಮತ್ತೆ ಎಷ್ಟು ಸಣ್ಣ ಇರ್ಬೇಕಾಯ್ತು ಹಂಗಾರೆ?
ಈಗ ನಾ ಕೃಷ್ಣ ಇದ್ರ
ಯಾಕೆ ಹೆಡೆ ಬಿಚ್ಚದೆ?
ಒಂಚೂರು ಯಾರು ಮೊಬೈಲ್ ಹಿಡಿತ್ರ ಹಿಂಗೆ ಹಿಂಗೆ ಹೇಳಿರಿ ಅಲ್ಲ, ಹಿಂಗೆ ಹಿಡೀರಿ ಇಲ್ಲಿ ವಿಡಿಯೋ. ನೀವು ಹಂಗಲ್ಲ, ನೀವು ಮೊಬೈಲ್ನಲ್ಲಿ ನೋಡಿ ಇಡಬೇಕು.
ಹಿಡತ್ತು ಕಾಣಿಸ ವಿಡಿಯೋ ಮಾಡು.
ಉಂಡೋಗ್ಬಿಡೋಳು ಕೈ ಮುಟ್ಕೊಂಡಿದ್ದೆ.
ಬಿಡಿ, ಅದು ಅವ್ರು ಸುಮ್ಮನೆ ಹಿಡ್ಕೊಂಡವ್ರು ಅವ್ರು ಬಿಡಿ.
ಕೊಟ್ರಿ ಅವ ಮೊಬೈಲ್ ನೋಡ್ತಾನೆ.
ಓ, ಹಿಂಗೆ.